ಆಪರೇಷನ್ ಏನಿಲ್ಲ, ಸನ್ಮಾನ್ಯ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಸಾಹೇಬರು, ಮುಖ್ಯಮಂತ್ರಿಯವರು ಗುರುಜಿಯವ್ರನ್ನ ಕನ್ವಿನ್ಸ್ ಮಾಡಿ ವಿಡ್ರಾ ಮಾಡಲಿಕ್ಕೆ ವಿಡ್ರಾ ಮಾಡಲಿಕ್ಕೆ ಮಾತನಾಡಿದ್ದಾರೆ. ಇವತ್ತು ಗುರುಜಿಯವರು ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಅವರು ಕೊಡ್ತಾರೆ. ಆ ಡೈರೆಕ್ಷನ್ ಮೇಲೆ ನಾವು ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರುಗಳು ಬಂದು ಗುರುಜಿಯವರಿಗೆ ಭೇಟಿಯಾಗಿ ಅವರ ಆಶೀರ್ವಾದವನ್ನು ಪಡೆದು ಹೋಗ್ಲಿಕ್ಕೆ ಬಂದಿದ್ದೇವೆ.
ಸರ್, ಇದು ಎಷ್ಟರ ಮಟ್ಟಿಗೆ ತಮಗೆ ಲಾಭ ಆಗ್ಬೋದು congress ಪಕ್ಷಕ್ಕೆ?
ಅಲ್ಲ, ಈಗ ಲಾಭ ಲುಕ್ಸಾನ ಈಗ ಚುನಾವಣೆ ಎದುರಿಸಿದ ಮೇಲೆ ನಾನು ಹೇಳಿದ್ನಲ್ಲ, ಭಾಳಷ್ಟು ಸಲ ಲಿಟ್ಮಸ್ ಟೆಸ್ಟ್ ಇದು. ಸೊ ಲಾಭ ಲೆಕ್ಕಾಚಾರ ಚುನಾವಣೆ ಆದಮೇಲೆ ಹೇಳ್ಬೋದು, ಅದಕ್ಕಿಂತ ಮುಂಚೆ ಹೇಳ್ತಕ್ಕಂಥ ತುಂಬ ಕಷ್ಟ ಇದೆ.
ಸರ್, ಆ ಲೆಕ್ಕ ಆ ಲೆಕ್ಕಾಚಾರದಿಂದನೇ ಇದೇನಾದ್ರು ನಡೀತಾ?
ಬಟ್ ಇಲ್ಲ, ಈಗ ವಿಡ್ರಾಲ್ ಮಾಡಿರ್ತಕ್ಕಂಥ ನಿರ್ ನಿರ್ಧಾರ ಗುರುಜಿದಿದೆ. ಸೊ ನಾವು ಸಾ ಗುರುಜಿ ನಿಂತಂಥ ಸಂದರ್ಭದಲ್ಲಿ ಕೂಡ ಅವ್ರ ಆಶೀರ್ವಾದನ ಪಡೆದಿದ್ದೇವೆ. ಈಗ ಕೂಡ ಅವ್ರ ಆಶೀರ್ವಾದ ಪಡೀಲಿಕ್ಕೆ ಬಂದಿದ್ದೇವೆ, ರಾಜಕೀಯವಾಗಿ ಅಲ್ಲ, because is always a phenomenal figure. ಎಲ್ಲರೂ ಬರ್ತಾರೆ, ಸೊ ನಾವು ಕೂಡ ಬಂದಿದ್ದೇವೆ. ಸೊ ರಾಜಕೀಯವಾಗಿ ಆ ನಿರ್ಣಯಗಳನ್ನ ಯಾಕೆ ತೊಗೊಂಡಿದ್ರೆ ತಾವು ಅವ್ರನ್ನ ಕೇಳಬೇಕು.
ಸ್ವಾಮೀಜಿಯವರು ನಿಮ್ಮ ಅಭ್ಯರ್ಥಿ
ಯಾರು ಅಲ್ಲಿ ಮಾಡಿ ವಿಡ್ರಾ ಆಗಿದೆ, ವಿಡ್ರಾ ವಿಡ್ರಾ ಆಗಿದೆ, ವಿಡ್ರಾ ಆಗಿದೆ ಆಲ್ರೆಡಿ.
ಸ್ವಾಮೀಜಿಯವರು ನಿಮ್ಮ ಅಭ್ಯರ್ಥಿ ಪರವಾಗಿ ಕ್ಯಾಂಪೇನ್ ಮಾಡ್ತಾರೆ.
ಇಲ್ಲ, ಅದು ಅವ್ರು ಹೇಳ್ತಾರೆ, ಅದ್ರ ಬಗ್ಗೆ ನಾವು ಅದ್ರ ಬಗ್ಗೆ ಕಮೆಂಟ್ ಮಾಡೋಕ್ಕಾಗಲ್ಲ.
ಅಲ್ಲ ಸರ್, ಸಿ ಎಂ ಅವ್ರು ಹೇಳಿದ್ದಾರೆ, ಸಿ ಎಂ ಅವ್ರು ಹೇಳಿದಕ್ಕೆ ನೀವು ತಕ್ಕಂದ್ರೆ ಹೆಂಗಂತೇಳಿ.
ಇಲ್ಲ, ಒತ್ತಡ ಒತ್ತಡ ಅಂತೂ ಮಾಡ್ತಾನೆ ಇದ್ವಿ ಮೊದಲಿಂದನೂ. ಒತ್ತಡ ನಮ್ಮೆಲ್ಲರದ್ದು ಇತ್ತು, ನಮ್ಮೆಲ್ಲರ ಅಭಿಪ್ರಾಯನೂ ಒತ್ತಡ ಇತ್ತು. ಸೊ ಅವರು ಕಂಪ್ಲೀಟ್ ರೀಸನಿಂಗ್ ಅವರೇ ಕೊಡ್ತಾರೆ ಅದ್ರ ಬಗ್ಗೆ. What made him to withdraw ಅನ್ನೋದು ರೀಸನ್ನು ತಾವು ಅವ್ರನ್ನೇ ಕೇಳಬೇಕು.
ಸರ್, ಈಗ ಯಾಕೆ ಸರ್ congress ಇಷ್ಟು ಒತ್ತಡ ಶ್ರೀಗಳ ಮೇಲೆ ಹಾಕಿರುವಂತದ್ದಂತ?
ಸರ್,
ಅಲ್ಲ, ಇದು ಒತ್ತಡ ಅಂತಲ್ಲ, ರಿಕ್ವೆಸ್ಟ್ ಮಾಡೋದಕ್ಕೆ ಒತ್ತಡಕ್ಕೆ ವ್ಯತ್ಯಾಸ ಇದೆ ಅಲ್ಲ. ಸೊ ರಿಕ್ವೆಸ್ಟ್ ಮಾಡ್ತಕ್ಕಂಥದ್ದು ಏನಿದೆ, ಈಗ ಅವರು ರಿಕ್ವೆಸ್ಟ್ ಮಾಡಿದ ಅಲ್ಲಲ್ಲ, ಈಗ ಅವರು ರಿಕ್ವೆಸ್ಟ್ ಮಾಡಿದಾರೆ, ನಾವು ರಿಕ್ವೆಸ್ಟ್ ಮಾಡಿದ್ದೀವಿ.
ಅದೇ ಸರ್, ರಿಕ್ವೆಸ್ಟ್ ಯಾಕೆ?
ಸೊ ರಿಕ್ವೆಸ್ಟ್ ಮಾಡ್ತಕ್ಕಂಥದ್ದು ಒಂದು ಪೊಲಿಟಿಕಲ್ ಪಾರ್ಟಿಯ ಎಲ್ಲ ಲೀಡರ್ಗಳದ್ದು ಒಂದು ವಿಚಾರಗಳು, ಲೆಕ್ಕಾಚಾರಗಳು ಕೂಡ ಇರ್ತವೆ, ವಿತ್ ರೆಸ್ಪೆಕ್ಟ್ ಕೂಡ ಇತ್ತು. ಹಂಗಾಗಿ ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿರ್ತಕ್ಕಂಥ ನಿಜ.
ಅಲ್ಲ ಕಾಂಗ್ರೆಸ್ ಸರ್, congress ಒಂದು ರಾಷ್ಟ್ರೀಯ ಪಕ್ಷವಾಗಿ, ಅದು congress ಒಂದು ರಾಷ್ಟ್ರೀಯ ಪಕ್ಷವಾಗಿ ಸ್ವಾಮೀಜಿಗಳ ಮೇಲೆ ಡಿಪೆಂಡ್ ಆಯ್ತಾ ಅಂತೇಳಿ.
ಅಲ್ಲ ಸರ್, ರಿಕ್ವೆಸ್ಟ್ ಮಾಡೋದಕ್ಕೆ ಒಂದು ಸರ್ ರಿಕ್ವೆಸ್ಟ್ ಮಾಡೋದಕ್ಕೆ.
ಡಿಪೆಂಡ್ ಎಲ್ಲಿದೆ ಅಂದರೆ, ನಾವು ಚುನಾವಣೆಗೆ ನಿಂತ್ಕೊಂಡಿದ್ದೀವಿ, ಬಿ ಫಾರ್ಮ್ ಹಾಕಿದ್ದೀವಿ, ಟಿಕೆಟ್ ಹಾಕಿ ಕ್ಯಾಂಡಿಡೇಟ್ ಹಾಕಿ ಎಲ್ಲ ಕಡೆ ಕ್ಯಾನ್ವಾಸ್ ಮಾಡ್ತಿದ್ದೀವಿ. Where is question of depending? Politically dependence ಇಲ್ಲ, ರೆಸ್ಪೆಕ್ಟ್ಫುಲ್ ಆಗಿದೆ. ಪೊಲಿಟಿಕಲ್ ಡಿಪೆಂಡೆನ್ಸಿಗೂ ರೆಸ್ಪೆಕ್ಟಿಗೆ ಭಾಳ ವ್ಯತ್ಯಾಸ ಇದೆ.
ಸ್ವಾಮೀಜಿಯವರು ಕಣದ
With all due respect him only we are come here. It's nothing to do with political inclination ಅಲ್ಲ. ಅವ್ರು ಕಣದಾಗಿದ್ದರೂ ಕೂಡ ನಮ್ಗೆ ಅಷ್ಟೇ ಗೌರವ ಇದೆ.
ಈಗ ಏ- ಏನು ಮಾತುಕತೆ ಆಗಿದೆ ಸರ್ ಸ್ವಾಮೀಜಿ ಜೊತೆಗೆ ನೀವು ತಮ್ಮದು?
ಸ್ವಾಮೀಜಿಯವರ.
ಇಲ್ಲ, ಬ್ಲೆಸ್ಸಿಂಗ್ ತೊಗೊಳಕ್ಕೆ ಬಂದ್ವಿ. ಅವ್ರ ವಿಚಾರಗಳು ಏನಕ್ಕೆ ಅಂತ ಹೇಳಿ ಅವ್ರು ಹೇಳ್ತಾರೆ. Why has taken a withdrawal, for what is reason he has taken withdrawal ಅವ್ರು ಹೇಳ್ತಾರೆ.
ಅಲ್ಲ, ಏನಂತೇಳಿ ನಿಮ್ಗೆ ಆಶೀರ್ವಾದ ಮಾಡಿದ್ರಂತ ಅವರು?
ಇಲ್ಲ, is actually
ಅರ್ಧ ಗಂಟೆ ಆಶೀರ್ವಾದ ಮಾಡಿದ್ರಲ್ಲ, ಅದಕ್ಕೆ ಏನಾದ್ರು ಒಂದು ಆಶೀರ್ವಾದ ಮಾಡಿದ್ರು.
ಇಲ್ಲ, ಜನರಲ್ ಡಿಸ್ ಅದೇ ಜನರಲ್ ಡಿಸ್ಕಷನ್ ಇತ್ತು. ಯಾಕಂದ್ರೆ ಇದೊಂದು ಏನೋ ಈ ಥರ ಸಂದರ್ಭದಲ್ಲಿ ಲೈಫ್ನಲ್ಲಿ there is no definite answer to it. ಈ ಥರ ಸಿಚುವೇಶನ್ಸ್ಗಳು ಸ್ಟೆಪ್ಸ್ ತೊಗೊಂಡಿದ್ದಕ್ಕೆ ಅದು ಸಂಪೂರ್ಣವಾಗಿ ಅವ್ರ ಮನಸ್ಥಿತಿ ಅರ್ಥ ಮಾಡ್ಕೊಂಡು ನಾವು ಅವ್ರ ಪರವಾಗಿ ಉತ್ತರ ಕೊಡೋಕ್ಕೆ ಬರೋದಿಲ್ಲ. We had some interactions, ಅಲ್ಲಿ ಹೇಳೋಕ್ಕೂ ಬರೋದಿಲ್ಲ ಅದ್ರ ಬಗ್ಗೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.